Adhya newsನ ಸಮಸ್ತ ಜನತೆಗೂ ಸ್ವಾಗತ. ದಿನದರ್ಶಿಕೆ ಕ್ಯಾಲೆಂಡರ್ಗಳು ಮತ್ತು ಪಂಚಾಂಗಗಳು ನೂರಾರು ವರ್ಷಗಳಿಂದ ನಮ್ಮ ದಿನನಿತ್ಯದ ಬದುಕಿಗೆ ಬೆಳಕನ್ನು ತೋರಿಸುವಂತಹ ಕನ್ನಡಿಗಳಾಗಿವೆ ಎಂದು ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮಿಗಳು ಹೇಳಿದರು. ಗುರುವಾರ ಪಟ್ಟಣದ ರಾಮ ಮನೋಹರ ಲೋಹಿಯಾ ಭವನದಲ್ಲಿ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನದ ಅಧ್ಯಕ್ಷರಾದಂತಹ ಬೂದಿಸ್ವಾಮಿ ಹಿರೇಮಠ್, ಹಾಗೆಯೇ ಪತಂಜಲಿ ಯೋಗ ಶಿಕ್ಷಕ ವಸಂತ್ ಗುರೂಜಿ, ಹಾಗೆಯೇ ವೀರಶೈವ ಮುಖಂಡರಾದ ನಾಗೇಂದ್ರಯ್ಯ, ಪತಂಜಲಿ ಯೋಗ ಶಿಕ್ಷಕರಾದ ಈಶ್ವರ್ ನಾಯಕ್, ಸುಜಾತಾರವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಯೋಗಪಟುಗಳಾದಂತಹ ಸುನೀಲ್, ರಾಜಪ್ಪ, ವಿಶ್ವನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕರಣ, ಯೋಗ, ಏನು ಅವರವರ ಒಂದು ರಾಶಿ ಭವಿಷ್ಯ, ಜಾತಕದ ಭವಿಷ್ಯ ಎಲ್ಲವನ್ನೂ ಸಹ ಅವರು ಹೇಳ್ತಾರೆ. ತುಂಬ ಸರಳವಾಗಿ ಅವರು ವಿನಯದಿಂದ ಬಂದವರಿಗೆಲ್ಲ ತಿಳಿಸಿಕೊಟ್ಟು ಇವತ್ತು ಒಂದು ರೀತಿ ಜನರಿಗೆ ಸೇವೆ ಮಾಡ್ತಾರೆ ಅಂತ ಅನ್ನೋದಲ್ಲೇ ನನ್ನ ಅಭಿಮಾನದಿಂದ ನಾನು ಹೇಳಿಕೆ ಅಂತ. ನಾವು ಜನರ ಸೇವೆ ಮಾಡ್ತಿದ್ದಾರೆ. ಹಂಗೆ ನಿಮ್ಮ ಎಲ್ಲರ ಒಂದು ಏನು ಉತ್ಸುಕತೆ ಇವತ್ತು ಎಲ್ಲ ನಿಮಗೆ ಸಮಯ ಆಗಿಬಿಟ್ಟದೆ. ನೀವು ಡ್ಯೂಟಿಗೆ ಹೋಗೋರು ಬಂದಿದ್ದೀರಿ, ನಿಮ್ಮ ನಿಮ್ಮ ಟೈಮ್ ಹೋಗೋರು ಬಂದಿದ್ದೀರಿ. ಸ್ವಲ್ಪ ಒಂದು 10 ನಿಮಿಷ ಲೇಟ್ ಆಯ್ತು. ಈಶ್ವರ ನಾಯಕರಿಗೆ ಮನೆ ಕಡೆ ಜಾಸ್ತಿ ಆಗೈತಿ ಈಗ ಅವ್ರಿಗೆ. ಇಲ್ಲಿ ಇಲ್ಲೇ ಇಲ್ಲ ನಮ್ಮೂರವರು.
ಇಲ್ಲ, ರಿಟೈರ್ಡಿಗೆ ಏನಿಲ್ಲ.
ಅವರ ಸಹಕಾರ ನಮ್ಮ ಪ್ರತಿಯೊಬ್ಬ ಶಾಸ್ತ್ರಿಗಳು ಎಲ್ಲರೂ ಹಿಂಗೆ ಪ್ರಮೋದ್ ಇರ್ಬೋದು, ಎಲ್ಲರೂ ನೀವೆಲ್ಲರೂ ನಿಮಗೆ ಏನಪ್ಪ ಅಂದರೆ ಈ ಇದ್ರ ಬಗ್ಗೆ ಗೊತ್ತಿರೋದಿಲ್ಲಲ್ಲ, ನಿಮ್ಮ ಮನೆಯಲ್ಲಿ ಅಕ್ಕಿ ಅಂತ ಅದನ್ನು ಸುಮ್ಮನೆ ತಿರುವಾಕಿ ನೋಡಿದ್ರು. ಈಗ ಶಾಬಾದಿ ಮಠದ ಬಗ್ಗೆ ಸತೀಶ್ ಹೇಳಿದ್ರು ನೋಡ್ರಿ, ಪೂರ್ವದಿಂದ ಬಹಳ ಪೂರ್ವ ಪೂರ್ವ 1000 ವರ್ಷದಿಂದಲೂ ಶಾಬಾದಿ ಮಠ ಗದಗ್ ಅಂತಂದೇಳಿ ಒಂದು ಸಣ್ಣ ಕ್ಯಾಲೆಂಡರ್ ಹಾಕ್ಯಂದಿರ್ತಾರೆ ನೋಡ್ರಿ, ಸಾಮಾನ್ಯ ಕ್ಯಾಲೆಂಡರ್ ಟೈಪ್. ಅದರಲ್ಲೂ ಸಹ ಎಲ್ಲ ಕರೆಕ್ಟಾಗಿ ಬರೆದು ಬಹಳ ಬಹು ವರ್ಷ ಬಡವರ ಮನೆಯಿಂದ ಎಲ್ಲರೂ ಹಾಕ್ಯಂತಿದ್ರು, ಹೌದಿಲ್ರಿ ಅದನ್ನು. ಹಂಗೆ ನಮ್ಮ ಬೂದಿ ಸ್ವಾಮಿಯವರು ಸಹ ಒಂದು ಇಲ್ಲಿ ಭಾಗದಾಗೆ ಇನ್ನೂ ಹೆಚ್ಚು ಪ್ರಚಾರ ಮಾಡಿ ತಿಳಿಸೋಣ, ಅದರ ಬಗ್ಗೆ ಮಾಹಿತಿ ಗೊತ್ತಾಗಲಿ ಜನರಿಗೆ ಅಂತೇಳಿ ಇವತ್ತು ಬಿಡುಗಡೆ ಮಾಡಿದಾರಲ್ಲ 2026ರದು ಯುಗಾದಿಯಿಂದ ಯುಗಾದಿ ತನಕನೇ ಪಂಚಾಂಗದಿರ್ತಕ್ಕಂಥದ್ದು. ಆದರೆ ಈ ಜನರಿಗೆ ಸಾಮಾನ್ಯ ಹೊಸ ವರ್ಷಕ್ಕೆ ಜನವರಿಗೆ ಮಾಡಿಬಿಡೋಣ ಅಂತೇಳಿ ಅವರು ಈಗಲೇ ಮಾಡಿದ್ದಾರೆ, ಡಿಸೆಂಬರ್ನಾಗೆ ಬೇಗ ಮುಗಿಸಿದ್ದಾರೆ. ನಿಮಗೆಲ್ಲರಿಗೂ ಸಹ ಏನು ಅವನ ಭಗವಂತನ ಆಶೀರ್ವಾದ ಇರಲಿ, ಒಳ್ಳೇದಾಗಲಿ.
ಹೀಗೆ ಯೋಗ ಧ್ಯಾನಗಳನ್ನು ಮಾಡ್ತಾ ಏನು ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ದಯೆ, ಕ್ಷಮ, ಪೂಜೆ, ಜಪ, ಧ್ಯಾನ ಇಂಥವುಗಳನ್ನು ಮಹಾತ್ಮರುಗಳೇ ಬೋಧನೆ ಮಾಡಿದ್ದಾರೆ. ಈಗೇನು 6ನೇ ಶತಮಾನದಾಗ ಹೇಳಿದ್ರಲ್ಲ ನಮ್ಮ ನಾಗೇಂದ್ರರು ಅಂತ ರೇಣುಕಾಚಾರ್ಯರು ಸರ್ವ ಜನಾಂಗದ ಮಾನವರಿಗೆ ಅವಾಗಲೇ ಇವನ್ ಬೋಧನೆ ಮಾಡಿದ್ದಾರೆ. ಕೋರ್ಟ್ ಕಟ್ಕಟ್ಟೆಯಲ್ಲಿ ಹಾಕಿದ್ದಾರೆ ನೋಡ್ರಿ. ಅಹಿಂಸಾ, ಸತ್ಯಮಸ್ತೇಯ, ಬ್ರಹ್ಮಚರ್ಯ, ದಯ, ಕ್ಷಮ, ಪೂಜೆ, ಜಪ, ಧ್ಯಾನ ಅಂತ ನೀವೆಲ್ಲ ಇವನ್ ಮಾಡಿದಿರಲ್ಲ. ಏನಪ್ಪ ಅಂತಂದರೆ ಬ್ರಹ್ಮಚರ್ಯ ಪಾಲನೆ ಕಡೆಗೆ ಸ್ವಲ್ಪ ಮನಸ್ಸು ಕೊಟ್ಟು ಇದನ್ನು ಮಾಡ್ತಾ ಹೋಗೋದ್ರಿಂದ ಏನಾಗತ್ತೆ, ದೇಹದಲ್ಲಿ ಶಕ್ತಿ ಬರ್ತೈತಿ, ದೇಹದಲ್ಲಿ ವೀಕ್ನೆಸ್, ಇತರೆ ಅನಾರೋಗ್ಯಗಳು ಬರಲ್ಲ. ಆದಷ್ಟು ಈ ಸಾಂಸಾರಿಕ ಜೀವನದಾಗ ಇರೋರಿರ್ಬೋದು, ಯಾರೇ ಆಗಲಿ ಆಯಾ ಸಮಯಗಳಲ್ಲಿ ಬ್ರಹ್ಮಚರ್ಯ ಪಾಲನೆ ಮನಸ್ಸು ಕೊಟ್ಟು ಯಾರು ಇರ್ತಿರಲ್ಲ ಅವರಿಗೆ ಎಲ್ಲವೂ ಆಟೋಮೆಟಿಕ್ಕಾಗಿ ಯೋಗ ಧ್ಯಾನಗಳೆಲ್ಲ ಬಂದು ಜ್ಞಾನಕ್ರಿಯೆ ಬರ್ತತಿ ಅಂತೇಳಿ ನಾನು ತಿಳಿಸ್ತಾ, ಏನು ಇವತ್ತು ಪಂಚಾಂಗವನ್ನು ಬಿಡುಗಡೆ ಮಾಡಿದಾರಲ್ಲ, ಪಂಚಾಂಗದ ಪ್ರಕಾರ ಮಾಹಿತಿ ಬೇಕು ಅಂದರೆ ಬೂದಿಸ್ವಾಮಿಯವರಿಗೆ ಕೇಳಿ ಕೇಳ್ರಿ, ತಿಳಿಸ್ತಾರೆ. ಇತರೆ ಶಾಸ್ತ್ರಿಗಳು ಎಲ್ಲರೂ ನಮ್ಮರೆಲ್ಲರೂ ಇಲ್ಲಿದ್ದಾರೆ. ನಿಮಗೆಲ್ಲರಿಗೂ ಸಹ ಏನಿವತ್ತು 2026 ಜನವರಿಗೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿದಾರಲ್ಲ, ಅರ್ಥ ಮಾಡ್ಕೊಂಡು ಎಲ್ಲರೂ ಸಹ ತಿಳ್ಕೊಳ್ಳೋಣ ಅಂತ ಹೇಳಿ ಹೇಳುತ್ತಾ ಏನು ನಿಮಗೆಲ್ಲರಿಗೂ.
ದಿನದರ್ಶಿಕೆ ಪ್ರಚಾರಕ್ಕೋಸ್ಕರ ಅನ್ನತಕ್ಕಂಥದ್ದು ಹೆಚ್ಚು ತಿಳಿದಿರತಕ್ಕಂಥ ವಿಷಯ. ಆದರೆ ಪ್ರಚಾರದ ಜೊತೆಗೆ ನಮ್ಮ ಧರ್ಮ ರಕ್ಷಣೆ, ದೇಶ ರಕ್ಷಣೆ ಜೊತೆಗೆ ನಮ್ಮ ಧರ್ಮ ಸಂಪ್ರದಾಯ ವಿಚಾರಗಳನ್ನು ತಿಳಿಸ್ತಕ್ಕಂತಹ ಹತ್ತು ನೂರಾರು ಕ್ಯಾಲೆಂಡರ್ ಕೂಡ ಬಂದಿದ್ದಾವೆ. ಈಗ ಆಲ್ರೆಡಿ ಸನಾತನ ಧರ್ಮದ ಆಗಿರಬಹುದು, ಶಾಬಾದ್ ಮಠದ ಆಗಿರಬಹುದು, ಹಿಂದೂ ಪಂಚಾಂಗ ಆಗಿರ್ಬೋದು, ಬಹಳಷ್ಟು ದಿನದರ್ಶಿಗಳು ಬಂದಿದ್ದಾವೆ. ಅದರ ಜೊತೆಗೆ ನಮ್ಮ ನಮ್ಮ ಭಾಗದಲ್ಲಿ ಮೊದಲು ನಾವು ಸದೃಢರಾಗಬೇಕಪ್ಪ ಅಂತ ನಮ್ಮ ಮೂಕ್ಲೆ ದೇಶದಲ್ಲಿ ಸದೃಢರಾಗಕ್ಕೆ ಸಾಧ್ಯ ಇಲ್ಲ. ಹಾಗೆ ಜೊತೆಗೆ ನಮ್ಮ ಒಂದು ದೇಶದಲ್ಲೇ ಸಂಪ್ರದಾಯಗಳು ಮೂಡಿಸ್ಬೇಕು ಅಂದ್ರೆ ಒಮ್ಮುಕ್ಲೆ ಹೋಗಿ ದೇಶದಲ್ಲೇ ಸಂಪ್ರದಾಯಗಳು ಮೂಡಿಸೋದು ಕಷ್ಟ ಆಗುತ್ತೆ. ಆದರೆ ನಮ್ಮ ನಮ್ಮ ಭಾಗಗಳಲ್ಲಿ, ನಮ್ಮ ನಮ್ಮ ಗ್ರಾಮಗಳಲ್ಲಿ, ನಮ್ಮ ನಮ್ಮ ತಾಲೂಕುಗಳಲ್ಲಿ, ನಮ್ಮ ನಮ್ಮ ಸುತ್ತಮುತ್ತಲಿರತಕ್ಕಂತಹ ಜನಗಳ ಮುಖಾಂತರವಾಗಿ ನಮ್ಮ ಧರ್ಮ ಅಂದ್ರೇನು, ಧರ್ಮದ ಸಂಪ್ರದಾಯಗಳು ಯಾವ ರೀತಿ ಇದ್ವು, ಹಬ್ಬ ಆಚರಣೆ ಯಾವ ರೀತಿ ಮಾಡ್ತಾ ಇದ್ರು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮ ಭಾಗದಲ್ಲಿ, ನಮ್ಮ ಚನ್ನಗಿರಿ ಸುತ್ತಮುತ್ತಲಿರ್ತಕ್ಕಂಥದ್ದು ಹಾಗೂ ನಾವು ವಾಸ ಮಾಡ್ತಕ್ಕಂಥ ಊರಿನದ್ದು ಜೊತೆಗೆ ಹಲವಾರು ಎಲ್ಲರೂ ಕೂಡ ಎಲ್ಲ ಒಂದು ಧಾರ್ಮಿಕರು ಆಚರಣೆ ಮಾಡತಕ್ಕಂತಹ ವಿಧಿವಿಧಾನಗಳ ಯಾವ ಶಾಸ್ತ್ರೋಕ್ತವಾಗಿ ಯಾವ ರೀತಿಯಾಗಿ ಅದನ್ನು ಮಾಡಬೇಕು, ಜೊತೆಗೆ ಅದರ ಅರ್ಥವನ್ನು ಮಾಡಬೇಕು, ಯಾವ ದಿವಸ ಮಾಡಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿ ನಮ್ಮ ದಿನದರ್ಶಿಕೆಯಲ್ಲಿ ಸಂಪೂರ್ಣವಾಗಿದೆ. ಅದನ್ನೆಲ್ಲರೂ ಕೂಡ ಸದುಪಯೋಗ ಮಾಡಿಕೊಂಡ್ರು. ಜೊತೆಗೆ ನಾವು ಸುಮಾರು ಒಂದು 15 ವರ್ಷ ಆಯಿತು ಜ್ಯೋತಿಷ್ಗಾರರಾಗಿ. ನಮ್ಮ ಹೆಸರು ಬುದ್ಧಿಸ್ವಾಮಿ ಹಿರೇಮಠ ಅಂತ ಹೇಳಿ ದಾವಣಗೆರೆಯಲ್ಲಿ ಇದ್ವಿ ನಾವು ಕೂಡ. ಸುಮಾರು 50 ಸಮ್ಮೇಳನಗಳ, ಜ್ಯೋತಿಷ್ಯ ಸಮ್ಮೇಳನ ಮಾಡಿದ್ದೀವಿ ನಮ್ಮ ಗುರುಗಳ ಜೊತೆಗೆ ಸೇರಿಕೊಂಡು. ಆದರೆ ಆ ಎಲ್ಲ ಒಂದು 50 ಸಮ್ಮೇಳನ ಮಾಡಿದ ಮೇಲೆ, ರಾಜ್ಯ ಸಮ್ಮೇಳನ ಮಾಡಿದ ಮೇಲೆ ನಮ್ಮ ಗುರುಗಳಿಗೆ ಅನಿಸಿದ್ದು, ನನಗೆ ಅನಿಸಿದ್ದು ಒಂದಿಷ್ಟೇ ಒಂದು ಸಂಕುಚಿತ ಭಾವನೆ ಉಂಟಾಯ್ತು. ಏನಾಯ್ತಪ್ಪ ಅಂತಂದ್ರೆ, ಯಾರೂ ಸಹ ಅದಕ್ಕೆ ಸದುಪಯೋಗ ಮಾಡಿ ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳಿಗಾಗಿ ಬರ್ತಾ ಇದ್ರೆ ವಿನಃ ಯಾರು ಕೂಡ ಧರ್ಮ ರಕ್ಷಣೆಗಾಗ್ಲಿ, ದೇಶ ರಕ್ಷಣೆಗಾಗ್ಲಿ, ನಮ್ಮ ಗ್ರಾಮದ ರಕ್ಷಣೆಗಾಗ್ಲಿ, ನಮ್ಮ ಊರಿನ ರಕ್ಷಣೆಗಾಗ್ಲಿ ಏನನ್ನೂ ಕೂಡ ಯೋಚನೆ ಮಾಡುವಂತ ಪರಿ ನಮ್ಮಲ್ಲಿ ಉಂಟಾಗಿತ್ತು. ಹಾಗಾಗಿ ನಾನು ಚನ್ನಗಿರಿ ಬಂದು 15 ವರ್ಷ ಆದರೂ ಸಹ ಯಾವುದೇ ಧಾರ್ಮಿಕ ಕಾರ್ಯಗಳಾಗಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡಿದ್ದಿಲ್ಲ. ಯಾಕಪ್ಪ ಅಂತಂದ್ರೆ ಅಷ್ಟು ಮನಸ್ಸೋತಿದ್ವಿ ನಾವು, ಏನು ಎಲ್ಲರೂ ಕೂಡ ವೈಯಕ್ತಿಕವಾಗಿ ಯೋಚನೆಗಳನ್ನು ಮಾಡ್ತಾರೆ ಅನ್ನೋ ಉದ್ದೇಶ. ಆದರೆ ಸ್ವಲ್ಪ ವರ್ಷಗಳಿಗೆ, 2 ವರ್ಷಗಳ ನಂತರದಲ್ಲಿ ಹಿಂದೆ, 2 ವರ್ಷಗಳ ಹಿಂದೆ ನಮ್ಮ ವಸಂತ ಗುರುಜಿಯವರು ಭೇಟಿಯಾದರು. ಅವ್ರ ಜೊತೆಗೆ ನಾವು ಮಾತಾಡ್ತಾ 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 ಹಾಗೆ ಅವರವರ ವೈಯಕ್ತಿಕ ವಿಚಾರಗಳನ್ನ ಹಂಚ್ಕೊಂಡ್ರು, ನಾವು ವೈಯಕ್ತಿಕ ವಿಚಾರಗಳನ್ನ ಹಂಚ್ಕೊಂಡ್ವಿ. ಅವಾಗ ಅನಿಸ್ತು ನನಗೆ, ಓ ಎಲ್ಲರೂ ಕೂಡ ಹಾಗಿರಲ್ಲ, ಯಾವುದೇ ಒಂದು ಒಬ್ಬೊಬ್ಬರು ವ್ಯಕ್ತಿಗಳನ್ನು ಕೂಡ ಸಿಗ್ತಾ ಹೋಗ್ತಾರೆ ಅಂತ ಹೇಳಿ ಆಗುತ್ತೆ ಅನ್ನೋದು ನನಗೆ ಸದೃಢವಾಗಿ ಬಲ ಸಿಕ್ತು. ಹಾಗಾಗಿ ಅವರು ಒಬ್ಬರೇ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಪರಿವಾರವೂ ಬೇಕಲ್ಲ, ಕುಟುಂಬ ಪರಿವಾರನೂ ಬೇಕಾಗುತ್ತೆ. ಹೇಗೆ ಸಪ್ತಶತಿ ಪಾರಾಯಣ ಅಂತ ಎಲ್ಲ ಮಾಡ್ತಾರೆ ಹೆಣ್ಮಕ್ಳು, ಬಹಳ ಜನ ಮಾಡೋದಿದ್ದೀರಿ. ಸಪ್ತಶತಿ ಅಂತಂದ್ರೆ 700 ಅಂತ ಹೇಳಿ. ಆ ತಾಯಿ ಒಬ್ಬಳೇ ಯುದ್ಧವನ್ನು ಮಾಡಿ ರಾಕ್ಷಸರ ಅವರು ದೇವತೆಗಳ ಅವ್ರಿಗೆ ಸಹಕಾರವನ್ನು ಮಾಡಿದ್ರು ಅಂತ ಶಾಸ್ತ್ರಕಾರ ಹೇಳ್ತಾರೆ. ಹಂಗ ಏನೇ ಒಂದು ಧರ್ಮ ರಕ್ಷಣೆ ಆಗಬೇಕಪ್ಪ ಅಂತ ನಿಮ್ಮ ನಿಮ್ಮೆಲ್ಲ ಎಲ್ಲ ನಿಮ್ಮಂತಹ ಸದಸ್ಯರು, ನಿಮ್ಮಂತಹ ಒಂದು ಸದ್ಗುಣ ಹೊಂದಿರತಕ್ಕಂಥ ವ್ಯಕ್ತಿಗಳ ಸಹಕಾರದಿಂದ ಮಾಡಬಹುದು ಅನ್ನತಕ್ಕಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಗುರುಗಳ ಸಾನ್ನಿಧ್ಯದಲ್ಲಿ ಇವತ್ತಿನ ದಿವಸ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಅದಕ್ಕೆ ನಮ್ಮ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನದ ಎಲ್ಲ ಸದಸ್ಯರು ಕೂಡ ಬಂದಿದ್ದಾರೆ. ಹೀಗೆ ನಮ್ಮ ಪ್ರತಿಷ್ಠಾನ ಜೊತೆಗೆ ಪತಂಜಲಿ ಯೋಗ ಪರಿವಾರದ ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳು ಜರುಗಲಿ, ಜೊತೆಗೆ ಗುರುವಿನ ಆಶೀರ್ವಾದ, ನಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ಉದ್ಘಾಟನೆ ಇದೆ. ಹೊಸ ವರ್ಷ ಅನ್ನೋ ಒಂದು ಕಾನ್ಸೆಪ್ಟಿಂದ, ಅಂದರೆ ಹೊಸ ಕ್ಯಾಲೆಂಡರ್ನ ನಮ್ಮ ಮನೆಗಳಲ್ಲಿ ತಂದು ಹಾಕೊಳ್ತಾ ಇದ್ದೀವಿ. ಇದು ನಮಗೆಲ್ಲರಿಗೂ ಗೊತ್ತಿದೆ, ಹೊಸ ವರ್ಷ ನಮಗಲ್ಲ, ಯುಗಾದಿ ನಮ್ಮ ಹೊಸ ವರ್ಷ. ಇದು ಕ್ಯಾಲೆಂಡರ್ ಹೊಸ ವರ್ಷ. ಯಾವುದು ಕ್ರಿಸ್ತ ಶಕ ಅಂತ ಏನು ಹೇಳ್ತೀವಿ, ಆ ಕ್ರಿಸ್ತನಿಂದ ಪ್ರಾರಂಭ ಆಗಿದ್ದರಿಂದ ಇದನ್ನ ಕ್ಯಾಲೆಂಡರಿಯನ್ ಅಂದ್ರೆ ಅಂತ ಕ್ಯಾಲೆಂಡರಿಯನ್ ಅನ್ನೋನು ಕಂಡುಹಿಡಿದ, ಇದನ್ನ ಲೆಕ್ಕಾಚಾರ ಮಾಡಿಟ್ಟಿದ್ದು, ಅದಕ್ಕೆ ಇದು ಕ್ಯಾಲೆಂಡರ್ ಆಯಿತು. ಈ ಕ್ಯಾಲೆಂಡರ್ನ ನಾವು ನಮ್ಮ ದಿನನಿತ್ಯ ಬಳಕೆಯಲ್ಲಿ ಬಳಸ್ತಾ ಇದ್ದೀವಿ. ಆದರೆ ವಿಶೇಷ, ನಮ್ಮ ವಿಶೇಷ ಏನು ಅಂದರೆ, ನಾವು ಭಾರತೀಯ ಏನು ನಮ್ಮ ಸಂಸ್ಕೃತಿಯ ಪ್ರಕಾರ ಇದರಲ್ಲಿ ಮುಹೂರ್ತಗಳು, ಗೃಹ ಪ್ರವೇಶದ ಮುಹೂರ್ತಗಳು, ಶುಭ ಶಕುನಗಳು, ಹಾಗೆ ವಾಸ್ತುಶಾಸ್ತ್ರ, ಇದೆಲ್ಲವನ್ನು ನಮ್ಮ ಬೂದಿ ಸ್ವಾಮಿಗಳು ಅಧ್ಯಯನ ಮಾಡಿ ಸ್ವತಃ ಅವರೇ ಇದನ್ನ ನಮ್ಮ ಕ್ಯಾಲೆಂಡರ್ಗಳಲ್ಲಿ ಮುದ್ರಿಸಿದ್ದಾರೆ. ಅವರ ಮಾರ್ಗದರ್ಶನ ಸಮಾಜಕ್ಕೆ ತುಂಬ ಒಂದು ಅನುಕೂಲ ಆಗ್ತಾ ಇದೆ. ನಾವೆಲ್ಲರೂ ಅದರ ಅನುಕೂಲ ಪಡ್ಕೊಳ್ತಾ ಇದ್ದೀವಿ. ಈಗಾಗಲೇ ಸಾವಿರಾರು ಜನಕ್ಕೆ ಲಲಿತ ಸಹಸ್ರನಾಮ ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆನ್ಲೈನ್ಗಳಲ್ಲಿ ಹೇಳ್ಕೊಡ್ತಾ, ಆಫ್ಲೈನ್ಗಳಲ್ಲೂ ಹೇಳ್ಕೊಡ್ತಾ, ಅವರ ಒಂದು ಶಿಷ್ಯ ವೃಂದವನ್ನು ಸಮಾಜಕ್ಕೆ ಪರಿಚಯಿಸ್ತಾ, ಹೀಗೆ ದೊಡ್ಡ ಸಮಾಜ ಕಾರ್ಯವನ್ನು ಬೂದಿ ಸ್ವಾಮಿಗಳು ನಮಗೆ ಮಾಡ್ತಾ ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಇಲ್ಲಿ ಪತಂಜಲಿ ಯೋಗ ಕೇಂದ್ರದಲ್ಲಿ ಅವರ ಆಶೀರ್ವಾದದಿಂದ ನಾವೆಲ್ಲರೂ ಸ್ವಸ್ಥರಾಗ್ತಾ ಇದ್ದೇವೆ. ಹಾಗೆ ಪೂಜ್ಯ.